ನೋಡಿ ಸರ್, ಈ ದಿನ ನನ್ನ ಸಹೋದರ ಸಮಾನರಾದ ಸುಹಾಸ್ ಅವರು, ಕಣಜೇನಹಳ್ಳಿ ಸುಹಾಸ್ ಅವರು ಇಡೀ ತಿಪ್ಪೇನಹಳ್ಳಿ ಏನು ಗ್ರಾಮ ಪಂಚಾಯತಿ ಇದೆ, ಆ ಗ್ರಾಮ ಪಂಚಾಯತಿ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಇಲ್ಲಿಂದ ಮೊದಲುಗೊಂಡು ಎಲ್ಲ ಸರ್ಕಾರಿ ಶಾಲೆಗಳಿಗೆ ಇವತ್ತು ಉಚಿತವಾಗಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಬ್ಯಾಗುಗಳನ್ನು, ಪುಸ್ತಕಗಳನ್ನು, ಪೆನ್ನು ಮತ್ತು ಇತರ ಪರಿಕರಗಳು, ಜೊತೆಗೆ ವಾಟರ್ ಬಾಟ್ಲು, ಇದನ್ನೆಲ್ಲ ಒಂದು ಕಿಟ್ ಮಾಡಿ ಅವರಿಗೆ ಕೊಡ್ತಿದ್ದಾರೆ. ಇದರೆಲ್ಲ ಒಂದು ಏನಿವತ್ತು ಕೆಲಸ ಆಗ್ತಿದೆ, ಇಷ್ಟು ಒಂದು ಶ್ರೇಯ ನನ್ನ ಸಹೋದರನಾದ ಸುಹಾಸ್ಗೆ ಸಲ್ಲಬೇಕು. ಇಂತಹ ಯುವಕರು ನನ್ನ ದೇಶಕ್ಕೆ, ನನ್ನ chickballapur ಕ್ಕೆ ತುಂಬ ಅವಶ್ಯಕತೆ ಇದೆ. ಇಂತಹ ಯುವಕರು ನಿಜಕ್ಕೂ ನನಗೆ ಸ್ಫೂರ್ತಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಡೀ ಗ್ರಾಮ ಪಂಚಾಯತಿಯ ಸುಮಾರು ಎಷ್ಟು ಸ್ಕೂಲಪ್ಪ ಅದು? 7 ಶಾಲೆಗಳಿಗೆ ಎಲ್ಲ ಮಕ್ಕಳಿಗೂ ಸಹ ಇವತ್ತು ಅವರು ಏನು ಸರ್ಕಾರಿ ಶಾಲೆಗಳಿಗೆ ಬ್ಯಾಗ್ಗಳನ್ನು ಮತ್ತು ಪುಸ್ತಕಗಳನ್ನು ಕೊಡುವಂಥ ಕೆಲಸ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ವಾಟರ್ ಬಾಟ್ಲ್ ಕೊಡ್ತಿದ್ದಾರೆ, ಪೆನ್ನು ಮತ್ತು ಏನೇನು ಪರಿಕರಗಳು ಬೇಕೋ ಎಲ್ಲ ಕೊಡ್ತಿದ್ದಾರೆ. ಆ ಹುಡುಗ ಇನ್ನೊಂದಷ್ಟು ಸಕ್ಸಸ್ ಕಾಣಲಿ, ಆ ಹುಡುಗನಿಗೆ ಮತ್ತಷ್ಟು ಶಕ್ತಿ ಕೊಟ್ಟು ಆ ಏನು ಸಹಾಯ ಮಾಡ್ತಾ ಇರೋಂತಹ ವ್ಯಾಪ್ತಿ ವಿಸ್ತರಿಸಲಿ. ಆ ಹುಡುಗನ್ನ ಸ್ಫೂರ್ತಿಯಾಗಿ ತಗೊಂಡು ಬೇರೆ ಯುವಕರು, ಹಿರಿಯರು ಎಲ್ಲ ಅವರವರ ಭಾಗಗಳಲ್ಲಿ ಶಾಲೆಗಳಿಗೆ ಮತ್ತು ಆಸ್ಪತ್ರೆಗಳಿಗೆ ಸಹಾಯ ಮಾಡಲಿ ಅಂತ ಈ ಮುಖಾಂತರ ನಾನು ಅನ್ಕೊಂತೀನಿ ಸರ್. ನೋಡಿ, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗ್ತಿಲ್ಲ ಅಂತ ನಾನು ಹೇಳಕ್ ಹೋಗಲ್ಲ. ಯಾಕಂದರೆ ಎಲ್ಲ ಶಿಕ್ಷಕರು ನಿಜಕ್ಕೂ ಏನು ಮೆರಿಟಲ್ಲಿ ಸೆಲೆಕ್ಟ್ ಆಗಿರುವಂಥವ್ರು ಇರ್ತಾರೆ. ಆದರೆ ಬೇರೆ ಬೇರೆ ಕಾರಣಗಳಿಗೆ ನೋಡಿ ಮೂಲ ಸೌಕರ್ಯಗಳ ಕೊರತೆ ತುಂಬ ಇದೆ. ಮೊದಲನೇದಾಗಿ ಸರ್ಕಾರಗಳು ನಿಂತು ಆ ಮೂಲ ಸೌಕರ್ಯಗಳನ್ನು ನಿವಾರಣೆ ಮಾಡುವಂತಹ ಕೆಲಸವನ್ನು ಸರ್ಕಾರಗಳು ಮಾಡಬೇಕಾಗ್ತದೆ. ಆ ಸರ್ಕಾರಗಳು ಈಗಲೂ ಸಹ 75-80 ವರ್ಷ ಆದರೂ ಸಹ ಈಗಲೂ ನನ್ನ ಸರ್ಕಾರಿ ಶಾಲೆಗಳು ಸೋರುತ್ತೆ. ನನ್ನ ಸರ್ಕಾರಿ ಶಾಲೆಗಳು 1ರಿಂದ 5ನೇ ತರಗತಿವರೆಗೂ ಒಂದೇ ಕೊಠಡಿಯಲ್ಲಿ ಕೂತ್ಕೊಂಡು ಪಾಠ ಕೇಳ್ತಾರೆ. ಸರ್ಕಾರಿ ಶಾಲೆಗಳ ಮಕ್ಕಳು ಏನು ಬರ್ತಾರೆ, ಅವರಿಗೆ ಒಂದು ಪೂರಕವಾದ ಒಂದು ವಾತಾವರಣ ಇಲ್ಲದೇ ಇರೋವಂಥದ್ದು. ಈ ರೀತಿಯಾದ ಒಂದು ವಾತಾವರಣ ಇದ್ದಾಗ ಸಹಜವಾಗಿಯೇ ಎಲ್ಲ ಪೋಷಕರು ಮತ್ತು ಮೋಸ್ಟ್ ಆಫ್ the ಪೋಷಕರು, ತುಂಬ ಭಾಗಶಃ ಪೋಷಕರು ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಒಂದು ಯಾವುದಾದ್ರು ಅವರ ಏನು ಬಜೆಟ್ ಏನಿದೆ, ಅವರ ಫೈನಾನ್ಷಿಯಲ್ ಕೆಪಾಸಿಟಿ ಏನಿದೆ, ಅದ್ರ ಮೇಲೆ ಒಂದಷ್ಟು ಖಾಸಗಿ ಶಾಲೆಗೆ ಹೋಗುವಂಥ ಕೆಲಸ ಆಗ್ತಿದೆ. ಅದಿನ್ನೂ ಜಾಸ್ತಿ ಆಗ್ಬಿಡುತ್ತೆ ಅನ್ನುವಂತಹ ಆತಂಕ ನನಗಿದೆ. ಸರ್ಕಾರಗಳು ಮತ್ತು ವ್ಯವಸ್ಥೆ ಸರ್ಕಾರಿ ಶಾಲೆಗಳನ್ನು ಉನ್ನತ ದರ್ಜೆಗೆ ಏರಿಸಿದ್ರೆ ಏನು ಬಡವರು ಮತ್ತು ಕೆಳ ಮಧ್ಯಮ ವರ್ಗದವರು, ಮಧ್ಯಮ ವರ್ಗದವರು ಸರ್ಕಾರಿ ಶಾಲೆಗಳ ಕಡೆ ಮತ್ತೆ ಬರ್ತಾರೆ ಅನ್ನೋದು ನನ್ನ ಭಾವನೆ.
ಏ ಬಾಮ ಇಲ್ಲಿ ಮೋಹನ್, ಮೋಹನ್ ಸುಹಾಸ್ ಬಾ. ನೋಡಲ್ಲಿ ದಾರ ಇಟ್ಕೊಂಡು ಹೋಗು.
ಏ ಶ್ವಾಸ.
ಹೋಗ್ಬಾ. ಅಲ್ಲಿ
ಏ
ದಾರ.
ಯಾವ ಕ್ಲಾಸ್ ನೀವು? Third standard.